ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಕಬ್ಬಳ ಗ್ರಾಮದಲ್ಲಿ ನಡೆಯಿತು. ಕಬ್ಬಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆಎಂ ರವಿ, ಉಪಾಧ್ಯಕ್ಷೆ ಲಕ್ಕಮ್ಮ, ಎಸ್ಬಿಐ ಆರ್ಥಿಕ ಸಾಕ್ಷರತಾ ಕೇಂದ್ರದ ಎಸ್ಕೆ ಮಧುಸೂದನ್, ಕಾರ್ಯಕ್ರಮದ ನೋಡಲ್ ಅಧಿಕಾರಿ ದಯಾನಂದ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಒಳಗೊಂಡ ಕಿರುಚಿತ್ರ ಪ್ರದರ್ಶಿಸುವ ಜೊತೆಗೆ ಉಜ್ವಲ ಫಲಾನುಭವಿಗಳಿಗೆ ಸೌಲಭ್ಯ ವಿತರಿಸಲಾಯಿತು. ಇದೇ ವೇಳೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಗ್ರಾಮಸ್ಥರ ಆರೋಗ್ಯ ತಪಾಸಣೆ ನಡೆಸಿತು.
ಜಿ ಬಿ ಬ್ಯಾಂಕಲ್ಲಿ ನಾನು ಐವತ್ತು ಸಾವಿರ ಲೋನ್ ತಗೊಂಡಿದ್ದೀನಿ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಎನ್ ಆಶಾ, ಗ್ರಾಮದಲ್ಲಿ ಫ್ಯಾನ್ಸಿ ಸ್ಟೋರ್ ನಡೆಸುತ್ತಿದ್ದು, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಐವತ್ತು ಸಾವಿರ ಸಾಲ ಪಡೆದಿದ್ದು, ಪ್ರತಿ ತಿಂಗಳು ಮರುಪಾವತಿ ಮಾಡಲಾಗುತ್ತಿದೆ.
ಯಾಕೆಂದ್ರೆ ಫ್ಯಾನ್ಸಿ ಸ್ಟೋರು ಜೊತೆಗೆ ಐರನ್ ಅಂಗಡಿ ಎರಡೂನು ಮಾಡ್ತಾ ಇದ್ದೀನಿ. ಅದ್ರ ಅಭಿವೃದ್ಧಿಗೋಸ್ಕರ ತಗೊಂಡಿದ್ದು. ನನ್ಗೆ ಬೆನಿಫಿಟ್ಸ್ ಆಗಿದೆ, ಅದರಿಂದ ಅನುಕೂಲ ಇದೆ ಸರ್. ಯಾಕಂದ್ರೆ ಕಡಿಮೆ ಬಡ್ಡಿ ಇದೆ. ನಾವು ಬೇರೆ ಫೈನಾನ್ಸ್ ಅದ್ರಲ್ಲಿ ಇದ್ರಲ್ಲೆಲ್ಲ ತಗೊಂಡ್ರೆ ಜಾಸ್ತಿ ಬಡ್ಡಿ ಆಗತ್ತೆ.
ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಯಾರೋ ತಿಳಿಸಿದ್ರು, ಬ್ಯಾಂಕಲ್ಲಿ ಮ್ಯಾನೇಜರ್ ಕರೆದ್ಬಿಟ್ಟು ಸರಿ ತಗೊಂಡ್ ನೀಟಾಗಿ ಕಟ್ಕೊಂಡು ಹೋಗ್ರಿ ಅಂತಂದು ಹೇಳಿ ಕರೆದು ಕೊಟ್ಟಿದ್ರು ನನ್ಗೆ. ಹಾಗೆ ನಾನು ನೀಟಾಗಿ ಕಟ್ತಾ ಇದ್ದೀನಿ. ಅನುಕೂಲ ಆಗಿದೆ ಸರ್, ತುಂಬಾನೇ ಅನುಕೂಲ ಆಗಿದೆ. ಅದ್ರ ಯಾಕಂದ್ರೆ ಕಡಿಮೆ ಬಡ್ಡಿ ಇದೆಯಲ್ವಾ, ಹಂಗಾಗಿ ತಿಂಗಳ ಒಂದೂವರೆ ಸಾವಿರ ಕಟ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಒಂದೂವರೆ ಚಿಲ್ಲರೆ ಬರುತ್ತೆ, ಕಟ್ಕೊಂಡು ಹೋಗ್ತಾ ಇದ್ದೀನಿ ಕರೆಕ್ಟಾಗಿ. ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಆದ್ರೂ ಯಾವ ತರ ಫೈನು ಡ್ಯೂ ಆ ತರ ಏನು ಮಾಡಲ್ಲ, ನೀಟಾಗಿ ಅವರು ರೆಸ್ಪಾನ್ಸ್ ಮಾಡ್ತಾರೆ.
ಫಲಾನುಭವಿ ಡಿ ರಂಗಪ್ಪ, ಗ್ರಾಮದಲ್ಲಿ ನಾಲ್ಕು ಎಕರೆ ಜಮೀನಿದ್ದು, ಕೃಷಿ ಬೆಳೆಗಳನ್ನು ಬೆಳೆಯಲು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬೆಳೆ ಸಾಲ ಪಡೆದಿದ್ದು ಅನುಕೂಲವಾಗಿದೆ ಎಂದು ಹೇಳಿದರು.
ಕೃಷಿ ಬೆಳೆ ಬೆಳೆಯುವ ಸಲುವಾಗಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೃಷಿ ಸಾಲವನ್ನ ಬೆಳೆ ಸಾಲವಾಗಿ ಪಡೆದುಕೊಂಡಿದ್ದೇನೆ. ಅನುಕೂಲ ಆಗಿದೆ ಸರ್, ಅನುಕೂಲ ಆಗಿದೆ. ಮತ್ತು ಈ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಮಾಡೋದಕ್ಕೆ ಹೆಚ್ಚಿನ ಲೋನಿನ ಅವಶ್ಯಕತೆ ಇದೆ. ಅದನ್ನ ತಮ್ಮ ಬ್ಯಾಂಕ್ಗಳ ವತಿಯಿಂದ ಮಂಜೂರು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ರೈತ ಸಂಘದ ಅಧ್ಯಕ್ಷರಾಗಿರುವ ಫಲಾನುಭವಿ ಶಶಿಧರ್, ಹತ್ತು ಎಕರೆ ಜಮೀನಿದ್ದು ದಾಳಿಂಬೆ, ರಾಗಿ, ಹುರುಳಿ, ನವಣೆ, ಸಜ್ಜೆ ಸೇರಿದಂತೆ ಮತ್ತಿತರ ಬೆಳೆ ಬೆಳೆಯಲಾಗುತ್ತಿದೆ.
ಸರ್, ಒಂದೂವರೆ ಲಕ್ಷ ತೊಗೊಂಡಿದ್ವಿ. ಕೃಷಿ ಲೋನ್ ತಗೊಂಡಿದ್ದೀವಿ ಗ್ರಾಮೀಣ ಬ್ಯಾಂಕಲ್ಲಿ. ಒಳ್ಳೆ ಅನುಕೂಲ ಆಗಿದೆ. ಕಮ್ಮಿ ಬಡ್ಡಿಲಿ ಲೋನ್ ತಗೊಂಡಿದ್ದೀವಿ. ದಾಳಿಂಬೆ ಬೆಳೀತಾ ಇದೀವಿ.
ಕಡಿಮೆ ಬಡ್ಡಿ ದರದಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಬೆಳೆ ಸಾಲ ಪಡೆದಿದ್ದು ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮ್ಮದು ಹತ್ತು ಎಕರೆ ಜಮೀನಿದೆ. ದಾಳಿಂಬೆ, ರಾಗಿ, ಉಳ್ಳಿ, ನವಣೆ, ಸಜ್ಜೆ ಎಲ್ಲ ಬೆಳೀತಾ ಇದೀವಿ. ಈಗ ಪಪ್ಪಾಯ ಹಾಕಿದೀವಿ ಎರಡು ಎಕರೆ. ಪಪ್ಪಾಯಿ ಚೆನ್ನಾಗಿ ಬಂದಿದೆ ಬೆಳೆ. ಒಳ್ಳೆ ಅನುಕೂಲ ಆಗಿದೆ. ಕಮ್ಮಿ ಬಡ್ಡಿಲಿ ಅನುಕೂಲ ಆಗಿದೆ.